ನಾನಿವತ್ತು kurma, veg pulao, non veg pulao, ghee rice ಮತ್ತು ಮಸಾಲ ಸಾಂಬಾರುಗಳಿಗೆ ಯೂಸ್ ಮಾಡುವಂತಹ ಒಂದು ಫ್ಲೇವರ್ಫುಲ್ ಆದಂಥ ಮತ್ತು ಟೇಸ್ಟಿ ಆದಂಥ ಪೌಡರ್ನ ಮಾಡ್ಕೊತಾ ಇದ್ದೀನಿ. ಈ ಒಂದು ಪೌಡರ್ಗೆ ನಾನು ಚಕ್ಕೆ, ಲವಂಗ, ಏಲಕ್ಕಿ, ಸೋಂಪು, ಜೀರಿಗೆ, ಮೆಣಸು, ಧನಿಯಾ, ಹಾಗೆ ಒಂದು ನಾಲ್ಕು ಏಲಕ್ಕಿ, ಅದ್ರ ಜೊತೆಗೆ ಸ್ವಲ್ಪ ಮೆಂತ್ಯನ ಹಾಕ್ಕೊಂಡಿದ್ದೀನಿ. ಮತ್ತು ಪಲಾವ್ದು ಎಲೆ ಬರುತ್ತಲ್ಲ ಅದು, ಮತ್ತು ಪಲಾವ್ ಸ್ಪೈಸಸ್ ಜೊತೆಗೆ ಅನಾನಸ್ ಫ್ಲವರ್ ಅಂತ ಬಂದಿರುತ್ತಲ್ಲ ಅದು, ಇದನ್ನೆಲ್ಲ ಹಾಕ್ಕೊಂಡು ನೀಟಾಗಿ ಗ್ರೈಂಡ್ ಮಾಡಿಕೊಂಡು ಪೌಡರ್ ಮಾಡಿ ಇಟ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನಾವು ಸಾಮಾನ್ಯವಾಗಿ ಬಾತ್ಗಳಿಗೆಲ್ಲ ಅಥವಾ ಬಿರಿಯಾನಿಗೆ ಆಗಿರ್ಬೋದು, ವೆಜ್ ಅಥವಾ ನಾನ್ ವೆಜ್ಗೆಲ್ಲ ರೆಡಿಮೇಡ್ ಪೌಡರ್ಗಳನ್ನ ಯೂಸ್ ಮಾಡ್ತೀವಿ. ಬಟ್ ಅದ್ರ ಬದಲು ಈ ರೀತಿ ಹೋಮ್ ಮೇಡಾಗಿ ಮಾಡಿಕೊಂಡ್ರೆ ತುಂಬಾ ಫ್ಲೇವರ್ಫುಲ್ಲಾಗಿ ಟೇಸ್ಟಿಯಾಗಿ ಇರುತ್ತೆ. ನಾನಂತೂ ಆಲ್ಮೋಸ್ಟ್ ಇದೇ ರೀತಿ ಮನೆಯಲ್ಲೇ ಪ್ರಿಪೇರ್ ಮಾಡಿಕೊಂಡು ಹಾಕೊಳ್ಳುವಂಥದ್ದು. ಲಾಸ್ಟ್ ಟೈಮ್ ಚೆರಿ ಬರ್ಡೇ ಟೈಮಲ್ಲಿ ನಮ್ಮ ಆಂಟಿ ಮಾಡಿಕೊಟ್ಟಿದ್ರು, ಅದೇ ಇಷ್ಟು ದಿನದ ತನಕ ಆಯಿತು. ಈಗ ಒಂದು ಸ್ವಲ್ಪ ದಿನದಲ್ಲಿ ಖಾಲಿಯಾಗಿತ್ತು, ಹಾಗಾಗಿ ನಾನು ಪ್ರಿಪೇರ್ ಮಾಡಿ ಇಟ್ಕೊತಾ ಇದ್ದೀನಿ. ಇದು ಬರೀ ತಿಂಡಿಗಳಿಗೆ ಅಲ್ಲ, ಸಾಂಬಾರಿಗೂ ಕೂಡ ಬರೀ ಚಕ್ಕೆ ಲವಂಗ ಹಾಕೊಳ್ಳೋ ಬದಲು ಈ ಒಂದು ಪೌಡರ್ನ ಹಾಕ್ಕೊಂಡ್ರೆ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಫ್ಲೇವರ್ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಸೊ ನೀವು ಯಾರಾದರೂ ಬೇಕು ಅಂದರೆ ಒಂದ್ಸಲ ಟ್ರೈ ಮಾಡಿ, ಪೌಡರ್ ಮಾಡಿ ಇಟ್ಕೊಂಡು ನೋಡಿ ಆಯಿತಾ, ತುಂಬಾ ಚೆನ್ನಾಗಿರುತ್ತೆ. So thank you for watching.